ಮೂಢ, ಏ ಮೂಢ, ಮೂಢನೆಂಬೆನೆ ನಿನ್ನ ರೂಢಿಯ ಭಟನೆಂದು, ನಿನ್ನ ರೂಢಿಯ ಭಟನೆಂದು ಆಡುತ್ತಿರರು ಕೆಲರು. ರೂಢಿಯ ಭಟನೆಂದು ಆಡುತ್ತಿರರು ಕೆಲರು. ಮಾಡದೆ ಯುದ್ಧವ, ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೇ ನೀನು, ದ್ರವ್ಯವ ಬೇಡುವ ದ್ವಿಜನೇ, ದ್ವಿಜನೇ. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೆ ನೀನು, ದ್ರವ್ಯವ ಬೇಡುವ ದ್ವಿಜನೆ ನೀನು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೆ ನೀನು, ಬೇಡುವ ದ್ವಿಜನೆ ನೀನು, ದ್ರವ್ಯವ ಬೇಡುವ ದ್ವಿಜನೆ ನೀನು ಮೂಢ.
ಅರ್ಜುನ, ನನ್ನ ಅನುಮಾನಗಳು ಇನ್ನಷ್ಟು ಹೆಚ್ಚಾಗುತ್ತಿದೆ ನೋಡು.
ಏನು? ಯಾಕೆ?
ಏಕೆಂದರೆ ಧೀರ ಪಾರ್ಥನನ್ನೇ ಎದುರಿಸಲು ಬಂದವ ನಾನು.
ಓಹೋ.
ನನ್ನ ಕಲ್ಪನಾ ಲೋಕದ ಆ ಸೃಷ್ಟಿಗರ್ಜುನ ಎಂಬವನು ಎಷ್ಟು ಹೊತ್ತಿಗೆ ಬಂದಾನು, ಅವನ ಬಿಲ್ವಿದ್ಯೆ ಕೈಚಳಕ ಎಂತಹದ್ದು ಎಂಬೆಲ್ಲ ನನ್ನ ಆಲೋಚನೆಗಳು ತಲೆಗಳಗಾಯಿತು.
ಓಹೋ.
ಈವರೆಗೆ ಬಂದ ನಿನ್ನ ಕಡೆಯವರಲ್ಲಿಯೂ ಇಂತಹದ್ದೇ ಅನುಮಾನದ ಪ್ರಶ್ನೆ ಕೇಳಿದ್ದು. ಆದರೆ ಅವರೆಲ್ಲ ನನ್ನ ಶರಗಳಿಗೆ ಬಲಿಯಾಗಿ ನೆಲ ಕಚ್ಚಿದಾಗಲೇ ಅವರು ನೀನಲ್ಲವೆಂಬುದರ್ಥವಾಯಿತು. ಈಗ ಬಂದಿರುವ ನೀನಾದರೂ ಅರ್ಜುನನಿರಬೇಕು ಅಂದುಕೊಂಡಿದ್ದೆ.
ಓಹೋ.
ಆದರೆ ಈಗ ನಿನ್ನ ಮಾತುಗಳನ್ನು ಕೇಳುತ್ತಿರುವ ಮೇಲೆ ನನ್ನ ಕಲ್ಪನಾ ಲೋಕದ ಸೃಷ್ಟಿಗರ್ಜುನ ನೀನಲ್ಲ ಎನಿಸುತ್ತದೆ. ಮೂಢತನವೇ ನಿನ್ನಲ್ಲಿ ಎದ್ದು ಕಾಣಿಸುತ್ತದೆ. ಅರ್ಜುನ, ಮೂಢರಂತೆ ವರ್ತಿಸಬೇಡ, ಬೇಡುವ ಕೆಲಸಕ್ಕಿಳಿಯಬೇಡ.
ಏನು?
ನೀನೊಬ್ಬ ವೀರ, ಯುದ್ಧದ ಕರೆಯನ್ನು ಮರೆಯಬೇಡ, ಗೆಲ್ಲುವ ದಾರಿಯನ್ನು ನೋಡು.
ಸುಧನ್ವಾ.
ಭೂತಳದಲ್ಲಿ.